Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ragi ambali ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದು ಬೇಸಿಗೆಗೆ ತುಂಬಾ ಒಳ್ಳೆಯದು. ಇದೊಂಥರ ಬಾಡಿ ಕೂಲೆಂಟಾಗಿ ವರ್ಕ್ ಮಾಡುತ್ತೆ. ಆಮೇಲೆ ಇದನ್ನು ವೆಯ್ಟ್ ಲಾಸ್ಗೂ ಯೂಸ್ ಮಾಡ್ಬೋದು. ಇದು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ರೆ ಇದು ನಿಮಗೆ ಊಟನೇ ಸೇರಿಸಲ್ಲ, ತಿಂಡಿನೂ ಸೇರಿಸಲ್ಲ, ಅಷ್ಟು ಚೆನ್ನಾಗಿ ನಮ್ಮ ಹೊಟ್ಟೆಯನ್ನು ತುಂಬಿಸುತ್ತೆ. ಇದು ಓಲ್ಡ್ ರೆಸಿಪಿ ಆದ್ರೂ ನಮಗೆ ತುಂಬಾ ಉಪಯೋಗಕಾರಿಯಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಅರ್ಧ ಬೌಲಷ್ಟು ರಾಗಿ ಹಿಟ್ಟನ್ನು ತಗೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಬೌಲಷ್ಟು ಮೊಸರನ್ನ ತಗೊಂಡಿದ್ದೀನಿ. ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪನ್ನು ತಗೊಂಡಿದ್ದೀನಿ. ನೋಡಿ, ಒಂದು ಅರ್ಧ ಲೀಟ್ರು ನೀರಷ್ಟನ್ನು ತಗೊಂಡು ಕಾಯೋದಕ್ಕೆ ಇಡೋಣ. ನಂತರ ರಾಗಿ ಹಿಟ್ಟನ್ನು ಗಂಟಾಗ್ದಂಗೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ಇಲ್ಲಾಂದರೆ ನೀವು ಬೇಕಾದರೆ ಒಲೆ ಮೇಲೆ ನೀರಿಟ್ಟು ರಾಗಿ ಹಿಟ್ಟನ್ನು ಹಾಕಿನೂ ಹಂಗೇನೂ ಅಂಬಲಿ ಮಾಡ್ಕೋಬೋದು. ನಿಮ್ಗೆ ಗಂಟಾಗತ್ತೆ ಅಂತ ಭಯ ಇದ್ದರೆ ಈ ಥರ ಪ್ರೊಸೆಸಲ್ಲಿ ಮಾಡ್ಕೊಳ್ಳಿ. ನೀವು ಇದನ್ನು ಬೇಕಾದರೆ ರಾತ್ರಿಯೇ ಮಾಡಿ ಇಟ್ಕೊಂಡು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿಬೋದು. ಇಲ್ಲಾಂದರೆ ನೀವು ಬೆಳಗ್ಗೆನೇ ಮಾಡಿ ತಿಂಡಿ ಅಷ್ಟೊತ್ತಿಗೇನು ಕುಡಿಬೋದು. ನೋಡಿ, ಈಗ ನೀರು ಸ್ವಲ್ಪ ಕಾಯ್ದ ತಕ್ಷಣ ನಾವು ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿರೋದನ್ನು ಅಲ್ಲಿಗೆ ಹಾಕೋಣ. ನೀರ ನೀರು ತುಂಬ ಚೆನ್ನಾಗಿ ಕುದೀತಿದೆ ಅಂದಾಗ ಹಾಕೋಕ್ಕೆ ಹೋಗಬೇಡಿ, ತುಂಬಾ ಗಂಟಾಗ್ಬಿಡುತ್ತೆ. ಸ್ವಲ್ಪ ನೀರು ಬಿಸಿ ಇದೆ ಅಂದಾಗಲೇ ಈ ಥರ ಹಾಕಿ ಚೆನ್ನಾಗಿ ಕೈಯಾಡಿ. ಆಮೇಲೆ ರಾಗಿ ಅಂಬ್ಲಿಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ಆಯಿತಾ. ಅದು ಏನೇನು ಅಂದರೆ ಅದು ಡೈಜೆಷನ್ಗೆ ತುಂಬಾ ಒಳ್ಳೆಯದು. ಆಮೇಲೆ ನಮ್ಮ ಬಾಡಿ ಹೀಟನ್ನ ಕಡಿಮೆ ಮಾಡುತ್ತೆ, ಬಾಡಿ ಕೂಲೆಂಟಾಗಿ ವರ್ಕ್ ಮಾಡುತ್ತೆ ಇದು. ಆಮೇಲೆ ನಮ್ಮ ಬಾಯಿ ಹುಣ್ಣಾಗಿದ್ದರೆ ರಾಗಿ ಅಂಬ್ಲಿನ ಒಂದು ವಾರಕ್ಕೆ ಎರಡು ದಿನ ಮೂರು ದಿನ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಈಗ ಚೆನ್ನಾಗಿ ಕುದ್ದ ನಂತರ ಸ್ವಲ್ಪ ಉಪ್ಪನ್ನು ಹಾಕಿ, ನಿಮಗೆ ರುಚಿ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ. ನಂತರ ಜೀರಿಗೆ, ಜೀರಿಗೆ ಏನು ಅಂದರೆ ನಮಗೆ ಡೈಜೆಷನ್ಗೆ ಒಳ್ಳೆಯದು ಅಂತೇಳಿ ನಾವು ಜೀರಿಗೆನ ರಾಗಿ ಅಂಬ್ಲಿಗೆ ಹಾಕ್ತಾಯಿದ್ದೀನಿ. ನಂತರ ಇದನ್ನು ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಕುದಿಸಿ ನೋಡಿ, ಈ ಥರ ತೆಳು ಇರುತ್ತೆ. ಕುದ್ದಿ ಕುದ್ದಿ ಏನಾಗುತ್ತೆ ಅಂದರೆ ತುಂಬಾ ಗಟ್ಟಿ ಆಗುತ್ತೆ. ತುಂಬ ಗಟ್ಟಿ ಮಾಡೋದು ಬೇಡ, ತುಂಬ ತೆಳು ಮಾಡೋದು ಬೇಡ. ಮೀಡಿಯಮಲ್ಲಿ ನಿಮ್ಗೆ ಎಷ್ಟು ಕುಡಿಯೋಕ್ಕೆ ಅವಶ್ಯಕತೆ ಇರುತ್ತೆ ಅಷ್ಟು ಮಾಡ್ಕೊಂಡ್ರೆ ಸಾಕು. ಅದು ಕುದೀತಾ ಇರಲಿ. ನಂತರ ಮೊಸರನ್ನು ಮಜ್ಜಿಗೆ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೀಟ್ ಮಾಡಿ ನಿಮ್ಗೆ ನೀರು ಎಷ್ಟು ಬೇಕು ಮಜ್ಜಿಗೆಗೆ ಅಷ್ಟು ನೀರು ಹಾಕೊಂಡ್ರೆ ಮಜ್ಜಿಗೆ ರೆಡಿ ಆಗುತ್ತೆ. ಆಮೇಲೆ ಶುಗರ್ ಡಯಾಬಿಟಿಸ್ ಇರೋರಿಗಂತೂ ತುಂಬಾ ಒಳ್ಳೆಯ ರೆಸಿಪಿ ಇದು. ಅವರಂತೂ ಬೇಕಾದ್ರೆ ಡೈಲಿ ಮಾಡ್ಕೊಂಡು ಕುಡಿದ್ರೂ ತುಂಬಾ ಒಳ್ಳೆಯದು. ಆಮೇಲೆ ವೆಯ್ಟ್ ಲಾಸ್ಗೂ ಯೂಸ್ ಮಾಡ್ಬೋದು ಇದನ್ನು. ನೀವು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ಬಿಟ್ರಂತೂ ನಿಮಗೆ ತಿಂಡಿ ಬೇಕು ಅನ್ಸೋದೇ ಇಲ್ಲ, ಅಷ್ಟು ಹೊಟ್ಟೆ ತುಂಬುತ್ತೆ. ಆಮೇಲೆ ನಾವು ವೆಯ್ಟ್ ಲಾಸ್ ಮಾಡಬೇಕಂದ್ರೆ ಇದನ್ನು ಕುಡ್ಕೊಂಡ್ರೆ ಸಾಕು. ನೋಡಿ, ಗಟ್ಟಿ ಆದಮೇಲೆ ಈ ಥರ ಆಗುತ್ತೆ, ಆರಿದ್ಮೇಲೆ ಈ ಥರ ಗಟ್ಟಿ ಆಗುತ್ತೆ.
ಆಮೇಲೆ ಇದು ಚೆನ್ನಾಗಿ ತಣ್ಣಗಾದ ಮೇಲೇ ನೆಕ್ಸ್ಟು ನೀವು ಮೊಸರನ್ನ ಹಾಕೊಳ್ಳಿ ಮತ್ತು ಮಜ್ಜಿಗೆಯನ್ನು ಹಾಕೊಳ್ಳಿ. ನೀವು ಮೊಸರು ಬೇಕಂದರೆ ಮೊಸರು ಹಾಕೋಬೋದು, ಮಜ್ಜಿಗೆ ಬೇಕು ಅಂದ್ರೆ. ಈಗ ನಿಮ್ಗೆ ಕುಡಿಯೋಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಮಜ್ಜಿಗೆನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬಾಡಿ ಕೂಲೆಂಟ್ ಅಂತಲ್ಲ, ಚರ್ಮದ ಆರೋಗ್ಯಕ್ಕೂ ಒಳ್ಳೆಯದೇ, ಕೂದಲಿನ ಆರೋಗ್ಯಕ್ಕೂ ಒಳ್ಳೆಯದೇ. ಮಜ್ಜಿಗೆನಷ್ಟೇ ಈಗ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ ರಾಗಿ ಅಂಬ್ಲಿಗೆ. ನೋಡಿ, ಸ್ವಲ್ಪ ಇಷ್ಟು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ನೋಡಿ, ragi ambali ರೆಡಿ ಆಯಿತು. ನೀವು ಬೇಕು ಅಂದರೆ ಇನ್ನೂ ಸ್ವಲ್ಪ ರಾಗಿ ಅಂಬ್ಲಿನ ಮಿಕ್ಸ್ ಮಾಡ್ಬೋದು. ನಾನು ಹೇಳಿದ್ನಲ್ಲ, ಮಜ್ಜಿಗೆ ರಾಗಿ ಅಂಬ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿ. ತಂಪು ತಂಪಾದ ragi ambali ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಸಣ್ಣಕ್ಕೆ ಹೆಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪನ್ನು ಹಾಕಿ. ಕರಿಬೇವು ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದು, ಕೊತ್ತಂಬರಿ ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದು, ಎಲ್ಲದೂ ಅಷ್ಟೇ ಡೈಜೆಷನ್ಗೆ ತುಂಬಾ ಒಳ್ಳೆಯದಾದ್ರಿಂದ ಅವೆರಡನ್ನೇ ಹಾಕ್ತೀನಿ. ನೀವು ಇಷ್ಟ ಇದ್ದರೆ ಬೇಕಾದರೆ ಈರುಳ್ಳಿನ ಹಾಕೋಬೋದು ಇದಕ್ಕೆ. ನಮ್ಮನೆ ಈರುಳ್ಳಿ ಎಲ್ಲ ಬಾಯಿ ಸ್ಮೆಲ್ ಬರುತ್ತೆ ಅಂತೇಳಿ ತಿನ್ನಲ್ಲ ಅಂತೇಳಿದ್ರಿಂದ ಹಾಕಿಲ್ಲ, ನೀವು ಬೇಕಿದ್ದರೆ ಹಾಕೋಬೋದು. ಈಗ ಕುಡಿಯಲು ಕೊಡಿ ರಾಗಿ ಅಂಬ್ಲಿನ. ಬೇಸಿಗೆಯ ತಂಪಿಗೆ ತಂಪು ತಂಪಾದ ragi ambali ರೆಡಿ ಆಯಿತು. ಅದ್ರ ಜೊತೆಗೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಕೊಟ್ಟರೆ ragi ambali ಕುಡಿಯಲು ಸಿದ್ಧ. ನೋಡಿ, ಈ ಥರ ragi ambali ಇರುತ್ತೆ. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಮಿಸ್ ಮಾಡಬೇಡಿ. ಈ ಬೇಸಿಗೆಯಲ್ಲಿ ಈ ಥರ ಮಾಡ್ಕೊಂಡು ವಾರಕ್ಕೊಂದೆರಡು ದಿನ ಮೂರು ದಿನ ಮಾಡ್ಕೊಂಡು ಕುಡಿಯೋದನ್ನು ಮರಿಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.